ನಮಸ್ಕಾರ, Pushpa Kannada cooking ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎಳ್ಳಮಾವಾಸ್ಯೆ ಸಂಕ್ರಾಂತಿಗೆ ಮಾಡುವ shenga holige ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಶೇಂಗಾಗೆ ಎಷ್ಟು ಬೆಲ್ಲ ತಗೋಬೇಕು, ಎಷ್ಟು ಹಿಟ್ಟು ತಗೋಬೇಕು, ಹೀಗೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ತಿಳಿಸ್ತಾ shenga holige ಮಾಡಿ ತೋರಿಸ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾನು ಮಾಡೋ ಎಲ್ಲ ಅಡುಗೆ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ದೇ ನೋಡಬಹುದು. ನೋಡಿ, ನಾನಿಲ್ಲಿ ಮನೆಯಲ್ಲಿ ಹುರಿದಿರುವಂಥ ಐದುನೂರು ಗ್ರಾಮ್ ಶೇಂಗಾ ತೊಗೊಂಡಿದ್ದೀನಿ. ಜೊತೆಗೆ ನೂರು ಗ್ರಾಮ್ನಷ್ಟು ಬಿಳಿ ಎಳ್ಳು ಹುರಿದು ತೊಗೊಂಡಿದ್ದೀನಿ. ಹಾಗೆಯೇ ಐದುನೂರು ಗ್ರಾಮ್ನಷ್ಟು ಮೈದಾ ಹಿಟ್ಟು ಮತ್ತು ಐದುನೂರು ಗ್ರಾಮ್ನಷ್ಟು ಬೆಲ್ಲ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇವು ಮೇನ್ ಆಗಿರುವಂಥ ಪದಾರ್ಥಗಳು. ಜೊತೆಗೆ ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಮೊದಲನೇ ಸ್ಟೆಪ್ ಏನಂತಂದರೆ ಹಿಟ್ಟನ್ನು ನಾದಿ ಇಡಬೇಕು ಮತ್ತು ಸ್ವಲ್ಪ ಹಿಟ್ಟು ಲಟ್ಸೋವಾಗ ಹಚ್ಚೋಕೆ ಅಂತ ತೆಗಿಬೇಕು. ನಾದೋ ಅಂಥ ಹಿಟ್ಟಿಗೆ ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಸೇರಿಸಿ, ಯಾಕಂದರೆ holige ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಗಟ್ಟಿಯಾಗಿ ನಾದಬೇಕು. ಗಟ್ಟಿ ಅಂದರೆ ಪೂರಿ ಹಿಟ್ಟಿನ ಹದಕ್ಕೆ ಇರಬೇಕು. ನೋಡಿ, ಈ ರೀತಿ ಗಟ್ಟಿಯಾಗಿ ಪೂರಿ ಹಿಟ್ಟಿನ ಹದಕ್ಕೆ ನಾದಬೇಕು. ಇದನ್ನು ಕನಿಷ್ಠ ಅರ್ಧ ಗಂಟೆನಾದರೂ ನೆನೆಯೋದಕ್ಕೆ ಬಿಡಬೇಕು. ನಿಮಗೇನಾದರೂ ಸಮಯ ಇತ್ತು ಅಂತಂದರೆ ಸುಮಾರು ಎರಡು ಗಂಟೆವರೆಗೂ ಕೂಡ ನೆನೆಯೋದಕ್ಕೆ ಬಿಡಬಹುದು. ಇವಾಗ ನೋಡಿ, ಹುರಿದಿರೋವಂಥ ಬಿಳಿ ಎಳ್ಳು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ನೋಡಿ, ನಾನು ಹುರಿದಿರೋ ಶೇಂಗಾ ಸಿಪ್ಪೆ ಸಮೇತ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಹೀಗೆ ಪೂರ್ತಿಯಾಗಿಯೇ ಬಳಸಿ, ಇದು ಕೂಡ ತುಂಬಾ ಚೆನ್ನಾಗಿಯೇ ಇರುತ್ತೆ. ಮತ್ತು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಬೇಕು ಅಂದರೆ ಶೇಂಗಾ ಎಳ್ಳು ಪೂರ್ತಿ ಆರಿರಬೇಕು. ಎಳ್ಳು ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಬೇಡ ಅನಿಸಿದರೆ ಸ್ಕಿಪ್ ಮಾಡ್ಕೋಬಹುದು. ನೋಡಿ, ಈ ರೀತಿ ದಪ್ಪ ರವೆ ಥರ ಉದುರುದುರಾಗಿ ಮಿಕ್ಸಿ ಮಾಡ್ಕೋಬೇಕು. ತೀರಾ ಸಣ್ಣಗೆ ಎಣ್ಣೆ ಬಿಡೋ ಥರ ಮಿಕ್ಸಿ ಮಾಡಬಾರ್ದು. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಹುರಿದ ಶೇಂಗಾ ಕಾಳುಗಳನ್ನು ಪುಡಿ ಮಾಡಿ ಇದೇ ಪಾತ್ರೆಗೆ ಹಾಕಬೇಕು. ನೋಡಿ, ಈ ರೀತಿ ದಪ್ಪ ರವೆ ಥರ ಉದುರುದುರಾಗಿ ಇರಬೇಕು. ಇವಾಗ ಇದಕ್ಕೆ ಜಜ್ಜಿ ಪುಡಿ ಮಾಡಿರುವಂಥ ಐದುನೂರು ಗ್ರಾಮ್ನಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ನೋಡಿ, ಎಳ್ಳು ಶೇಂಗಾ ಸೇರಿ ಸುಮಾರು ಆರುನೂರು ಗ್ರಾಮ್ನಷ್ಟು ಆಗಿದೆ. ಇದಕ್ಕೆ ಐದುನೂರು ಗ್ರಾಮ್ನಷ್ಟು ಬೆಲ್ಲ ಸೇರಿಸಿದ್ದೀನಿ. ರುಚಿ ಇಷ್ಟಪಡೋರಾದರೆ ಆರುನೂರು ಗ್ರಾಮ್ ಕಾಳಿಗೆ ಆರುನೂರು ಗ್ರಾಮ್ ಬೆಲ್ಲ ಸೇರಿಸಬಹುದು, ಅಂದರೆ ಸಮ ಸಮ ಸೇರಿಸಬಹುದು. ನೋಡಿ, ಈ ರೀತಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆದ ನಂತರ ಅರ್ಧ ಮಿಕ್ಸಿ ಜಾರ್ ಆಗುವಷ್ಟು ಮಿಶ್ರಣ ಹಾಕಿ ಒಂದೆರಡು ಸಲ ಗಿರ್ ಗಿರ್ ಅಂತ ಮಾಡಿ ತೆಗಿಬೇಕು.
ನೋಡಿ, ಈ ರೀತಿ ಮಾಡೋದ್ರಿಂದ ಬೆಲ್ಲ ಸಂಪೂರ್ಣವಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಉದುರುದುರಾಗಿ ಇರಬೇಕು. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಎಲ್ಲ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಸಲ ತಿರುಗಿಸಿ ಅದೇ ತಟ್ಟೆಗೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಹೂರಣ ಆಗಿ ರೆಡಿ ಮಾಡ್ಕೋಬೇಕು. ಹೂರಣ ಮಾಡಬೇಕಾದ್ರೆ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಹೀಗೆ ಕಲಸೋವಾಗ ಇದರಲ್ಲಿನ ಬೆಲ್ಲ ಕರಗಿ ಹೂರಣದಂತೆ ಆಗೋದಕ್ಕೆ ಶುರು ಆಗುತ್ತೆ. ನೋಡಿ, ಈ ರೀತಿ ಹೂರಣನ ಗಟ್ಟಿಯಾಗಿಯೇ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಕನಿಷ್ಠ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಅರ್ಧ ಗಂಟೆ ಆದ ನಂತರ ನೋಡಿ, ಮೊದಲಿಗಿಂತಲೂ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇವಾಗ ಈ ರೀತಿ ನಿಂಬೆಹಣ್ಣಿನ ಗಾತ್ರಕ್ಕೆ ಉಂಡೆಗಳನ್ನು ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಒಂದೇ ಅಳತೆಯ ಹೋಳಿಗೆ ಮಾಡೋದಕ್ಕೆ ಮತ್ತು ಬೇಗ ಬೇಗ ಆಗುತ್ತೆ ಅನ್ನೋದಕ್ಕೆ ಅಷ್ಟೇ. ನೋಡಿ, ಈ ರೀತಿಯಾಗಿ ಒಂದೇ ಅಳತೆಯ ಹೂರಣದ ಉಂಡೆ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡಿ, ನಾವು ಮೊದಲೇ ನಾದ್ಕೊಂಡಿರೋ ಹಿಟ್ಟು ಕೂಡ ಚೆನ್ನಾಗಿ ನೆನೆದಿದೆ. ಈ ಹಿಟ್ಟನ್ನು ಕೂಡ ಒಂದೇ ಅಳತೆಯ ಉಂಡೆಗಳನ್ನು ಮಾಡಿ ಇಟ್ಕೋಬಹುದು. ನೋಡಿ, ನಾನು ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟನ್ನು ತಗೋತಾ ಇದ್ದೀನಿ. ಹಿಟ್ಟು ಹೂರಣಕ್ಕಿಂತನೂ ಸ್ವಲ್ಪ ಕಡಿಮೆ ತಗೋಬೇಕು, ಬೇಕಿದ್ದರೆ ಸಮ ಸಮ ಪ್ರಮಾಣದಲ್ಲಿ ತಗೋಬಹುದು. ಒಂದು ವೇಳೆ ಹಿಟ್ಟು ಅಂದರೆ ಕಣಕ ಈ ರೀತಿ ಗಟ್ಟಿಯಾಗಿ ಇರದೇ ಇದ್ದರೆ ಹೋಳಿಗೆಗೆ ಅಂಚಿನಲ್ಲಿ ದಪ್ಪ ಗೆರೆ ಥರ ಹಿಟ್ಟು ಬರುತ್ತೆ. ಆದಷ್ಟು ಈ ಹೋಳಿಗೆಗೆ ಹೂರಣ ಮತ್ತು ಹಿಟ್ಟು ಈ ರೀತಿ ಸ್ವಲ್ಪ ಗಟ್ಟಿಯಾಗಿಯೇ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಮಧ್ಯದಲ್ಲಿ ಈ ರೀತಿ ಹೂರಣ ಇಟ್ಟು ಹೂರಣ ಪೂರ್ತಿಯಾಗಿ ಮುಚ್ಚೋ ಹಾಗೆ ಕವರ್ ಮಾಡಬೇಕು. ಮತ್ತು ಮೇಲೆ ಬಂದಿರುವಂಥ ಎಕ್ಸ್ಟ್ರಾ ಹಿಟ್ಟನ್ನು ಹೀಗೆ ತೆಗೆದು ಬಿಡಬೇಕು. ನೋಡಿ, ಇದೇ ರೀತಿಯೇ ಹೂರಣ ತುಂಬಬೇಕಾಗತ್ತೆ. ಈ ರೀತಿ ಹೂರಣ ತುಂಬಿಕೊಳ್ಳೋದ್ರಿಂದ ಲಟ್ಸೋವಾಗ ಹೂರಣ ಹೊರಗೆ ಬರೋದಿಲ್ಲ. ಈ shenga holige ಲಟ್ಸೋದಂತೂ ತುಂಬಾ ಸುಲಭ, ಆರಾಮಾಗಿ ಲಟ್ಟಿಸಬಹುದು. ಒಂದಿಷ್ಟು ಎಲ್ಲಿಯೂ ಹರಿಯೋದು, ಅಂಟೋದು, ಕಿತ್ತೋದು ಏನೂ ಆಗಲ್ಲ. ನೋಡಿ, ಎಷ್ಟು ಸುಲಭವಾಗಿ ಲಟ್ಟಿಸ್ತಾ ಇದ್ದೀನಿ ಅಂತ. ನೋಡಿ, ಈ ರೀತಿ ಸ್ವಲ್ಪ ದಪ್ಪದಾಗಿಯೇ ಲಟ್ಟಿಸಬೇಕು. ಹಂಚು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಮೀಡಿಯಮ್ ಫ್ಲೇಮ್ ಮಾಡಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಎರಡೂ ಕಡೆಗೂ ಹೊರಳಿಸಿ ಚೆನ್ನಾಗಿ ಬೇಯಿಸಿ ತೆಗೆದರೆ ಪರ್ಫೆಕ್ಟ್ ಆಗಿರೋ shenga holige ರುಚಿ ರುಚಿಯಾಗಿ ರೆಡಿಯಾಗುತ್ತೆ. ಈ shenga holige ಎಣ್ಣೆ ಹಚ್ಚಲಾರ್ದೆ ಬೇಯಿಸಿದರೂ ಕೂಡ ಚೆನ್ನಾಗಿರುತ್ತೆ ಮತ್ತು ಎಣ್ಣೆ ಹಚ್ಚಿ ಕೂಡ ಬೇಯಿಸಿದರೂ ಚೆನ್ನಾಗಿರುತ್ತೆ. ಆದರೆ ಟೇಸ್ಟ್ ಮಾತ್ರ ಎರಡೂ ಸೂಪರ್ ಆಗಿಯೇ ಇರುತ್ತವೆ. ಈ shenga holige ಬಿಸಿ ಬಿಸಿ ತಿನ್ನೋಕ್ಕಿಂತನೂ ಆರಿದ ಮೇಲೆ ತಿಂದರೆ ತುಂಬ ರುಚಿಯಾಗಿರುತ್ತೆ.
ನೋಡಿ, ಬಿಸಿ ಬಿಸಿಯಾದ ಮತ್ತು ರುಚಿ ರುಚಿಯಾದ ಆರೋಗ್ಯಕರ shenga holige ರೆಡಿಯಾಗಿವೆ. ಆರಿದ ನಂತರ ಪ್ರತಿಯೊಂದು ಹೋಳಿಗೆಯನ್ನು ಈ ರೀತಿ ಬಿಡಿಸಿ ಇಡಬೇಕು. ಹೀಗೆ ಮಾಡಿ ಆರಾಮಾಗಿ ಎರಡು ವಾರದವರೆಗೂ ಸ್ಟೋರ್ ಮಾಡಬಹುದು. ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ. ಇದೇ ಥರದ ಆರೋಗ್ಯಕರ ರೆಸಿಪಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.